ನಾನಿಂದ ಎರಡು ಸಾವಿರದ ನಾಲ್ಕರಿಂದ ಇದುವರೆಗೂ ನಮ್ಮ ಅವಧಿನಲ್ಲಿ ಇವತ್ತು ಕೊಡ್ತಕ್ಕಂಥ ಇಪ್ಪತ್ತೆರಡು ಸೇರಿ ನೂರ ಐದು ವಿತರಣೆ ಮಾಡಿದ್ದೀವಿ.
ಹೊಸಕೋಟೆ ನಗರದ ಅಂಬೇಡ್ಕರ್ ಭವನದ ಆವರಣದಲ್ಲಿ ವಿಧಾನ ಪರಿಷತ್ ಸದಸ್ಯರ ವಿಶೇಷ ಅನುದಾನದಲ್ಲಿ ಇಪ್ಪತ್ತೆರಡು ಮಂದಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಿಧಾನ ಪರಿಷತ್ ಸದಸ್ಯರಿಗೆ ಪ್ರತಿ ವರ್ಷ ನೀಡುವ ಎರಡು ಕೋಟಿ ಅನುದಾನದಲ್ಲಿ ಶೇಕಡ ಐದರಿಂದ ಹತ್ತರಷ್ಟು ಅನುದಾನವನ್ನ ಬಳಕೆ ಮಾಡಿಕೊಂಡು ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ನೀಡಲು ಅವಕಾಶವಿದೆ. ಎರಡು ಸಾವಿರದ ನಾಲ್ಕರಿಂದ ಇದುವರೆಗೂ ನನ್ನ ಅಧಿಕಾರದ ಅವಧಿಯಲ್ಲಿ ಒಟ್ಟು ನೂರ ಐದು ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಲಾಗಿದೆ. ಇನ್ನು ಏಳು ಮಂದಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ನೀಡಲು ನಮ್ಮಲ್ಲಿ ಅನುದಾನ ಇದ್ದು, ಅರ್ಹ ಫಲಾನುಭವಿಗಳನ್ನು ಗುರುತಿಸುವಂತೆ ನಗರಸಭೆ ಆಡಳಿತ ಮಂಡಳಿಗೆ ಸೂಚಿಸಲಾಗಿದೆ ಎಂದರು.
ವಿಧಾನ ಪರಿಷತ್ ಸದಸ್ಯರ ಅನುದಾನದ ಅಡಿಯಲ್ಲಿ ನಮಗೆ ಪ್ರತಿ ವರ್ಷ ಸರ್ಕಾರ ಕೊಡ್ತಕ್ಕಂಥ ಎರಡು ಕೋಟಿ ಅನುದಾನದಲ್ಲಿ ಇವ್ರಿಗೆ ಐದು ಪರ್ಸೆಂಟು ಹತ್ತು ಪರ್ಸೆಂಟ್ ರಿಸರ್ವೇಷನ್ ಅಂತ ಇಟ್ಟಿರ್ತಾರೆ. ಅದು ಇಂತಹ ಸಮಾಜದಲ್ಲಿರ್ತಕ್ಕಂಥ ಅಂಗವಿಕಲರಿಗೆ, ವಿಕಲಚೇತನರಿಗೆ ತ್ರೀ ವೀಲರ್ ಗಾಡಿ ಕೊಡಬೇಕು, ಮೂರು ಚಕ್ರದ ಗಾಡಿ ಅವ್ರಿಗೆ ಕೊಡಬೇಕು ಅಂಥೇಳಿ ಇದು ಭಾಳ ಹಿಂದಿನಿಂದಲೂ ಕೂಡ ಎಲ್ಲ ಸರ್ಕಾರಗಳ ಸುತ್ತೋಲೆ ಇದೆ. ನಾನಿಂದ ಎರಡು ಸಾವಿರದ ನಾಲ್ಕರಿಂದ ಇದುವರೆಗೂ ನಮ್ಮ ಅವಧಿನಲ್ಲಿ ಇವತ್ತು ಕೊಡ್ತಕ್ಕಂಥ ಇಪ್ಪತ್ತೆರಡು ಸೇರಿ ನೂರ ಐದು ವಿತರಣೆ ಮಾಡಿದ್ದೀವಿ. ನೂರೈದು ಮೂರು ಚಕ್ರದ ತ್ರಿಚಕ್ರ ವಾಹನಗಳನ್ನು ನಾವು ವಿತರಣೆ ಮಾಡಿದ್ದೀವಿ. ಇದರ ಬೆಲೆ ತೊಂಬತ್ತೈದು ಸಾವಿರ ರೂಪಾಯಿ.
ಇವತ್ತು ಇಪ್ಪತ್ತೆರಡು ಜನ ವಿಕಲಚೇತನರಿಗೆ ಈಗಾಗಲೇ ವಿತರಣೆ ಮಾಡಿ ಅವ್ರಿಗೆ ಬೀಗದ ಕೈಯನ್ನು ಕೂಡ ಅವರ ವಶಕ್ಕೆ ನಾವು ಕೊಟ್ಟಿದ್ದೇವೆ. ಇದು ನಮ್ಮ ವಿಧಾನ ಪರಿಷತ್ ಸದಸ್ಯರ ಅನುದಾನದಲ್ಲಿ ಕೊಡ್ತಕ್ಕಂಥ ಗ್ರ್ಯಾಂಟ್. ಇನ್ನೂ ಕೂಡ ನಾವೀಗ ಎಂಟು ಏಳು ಜನಕ್ಕೆ ಕೊಡ್ಬೋದು, ನಮ್ಮ ಹತ್ರ ಹಣ ಇದೆ. ಅದಕ್ಕೆ ನಮಗೀಗ ಫಲಾನುಭವಿಗಳು ಆಯ್ಕೆ ಆಗಬೇಕು. ಅದಕ್ಕೆ ನಾನು ಈಗಾಗಲೇ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರು, ನಮ್ಮ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಹೇಳಿದ್ದೇನೆ, ನಿಮ್ಮ ನೀವು ವಾರ್ಡಲ್ಲಿ ಯಾರಾದರೂ ಇದ್ದರೆ ಈಗ ಎರಡು ರೆಡಿ ಇದೆ, ಎರಡು ಯಾರಾದರೂ ಕೊಡಿ, ಅವರಿಬ್ಬರಿಗೆ ವಿತರಣೆ ಮಾಡೋಣ ಅಂತೇಳಿ. ಅಂದರೆ ಡ್ರೈವಿಂಗ್ ಲೈಸೆನ್ಸು ಕಡ್ಡಾಯವಾಗಿರಬೇಕು. ಈಗ ವಿಕಲಚೇತನರು ಅಂತೇಳಿ ಡಾಕ್ಟ್ರು ಎಪ್ಪತ್ತೈದು ಪರ್ಸೆಂಟ್ಗೆ ಸರ್ಟಿಫೈಡ್ ಮಾಡಿ ಬರ್ಕೊಡ್ಬೇಕು, ಅಷ್ಟೇ ತಾನೇಪ್ಪ. ಇವೆರಡೂ ಇದ್ದರೆ, ಅಂಥವ್ರು ಇದ್ದರೆ ಈಗಲೂ ಕೂಡ ನಮ್ಮ ಹತ್ರ ಏಳು ಜನ ಕೊಡೋವಂಥ ಅವಕಾಶಗಳಿದೆ, ಅದು ಕೂಡ ನಾನು ವಿತರಣೆ ಮಾಡ್ತೀವಿ. ಇವತ್ತು ಏನು ಸಮಾಜದಲ್ಲಿ ಇಂತಹ ಹುಟ್ಟುತ್ತಾ ಅಂಗವಿಕಲತೆ ಇರ್ಬೋದು, ಮತ್ತು ಇನ್ನೇನೋ ಬೇರೆ ಬೇರೆ ಕಾರಣಗಳಿಂದ ಆಕ್ಸಿಡೆಂಟ್ ಆಗಿ ಅಂಗ ಅಂಗವಿಕಲತೆ ಇರ್ಬೋದು, ಇಂಥ ವಿಕಲಚೇತನರಿಗೆ ಸಮಾಜದಲ್ಲಿರ್ತಕ್ಕಂಥ ಆರ್ಥಿಕವಾಗಿ ಹಿಂದುಳಿದಂಥವ್ರು ಇರ್ಬೋದು, ಅಥವಾ ಮಧ್ಯಮ ವರ್ಗದವರು ಅಂತಿದ್ದರು, ಯಾವುದೇ ಸಮುದಾಯಗಳಾಗಿದ್ದರೂ ಕೂಡ ಅವ್ರಿಗೆ ಕೊಡ್ತಕ್ಕಂಥ ಒಂದು ಸರ್ಕಾರದ ಸುತ್ತೋಲೆ ಇದೆ. ಅದರಂತೆ ಇವತ್ತು ನಾವು ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಮ್ಮ ಸದಸ್ಯರುಗಳು, ಮುಖಂಡರುಗಳು ನಾವೆಲ್ಲರೂ ಸೇರಿ ಇವತ್ತು ಇವರಿಗೆ ಇಪ್ಪತ್ತೆರಡು ವಿಕಲಚೇತನರಿಗೆ ಇದನ್ನು ವಿತರಣೆ ಮಾಡಿದ್ದೇವೆ.
ಇನ್ನು ನಂದಗುಡಿ ಹಾಗೂ ಸೂಲಿಬೆಲೆ ಹೋಬಳಿಯ ಮೂವತ್ತೆರಡು ಗ್ರಾಮಗಳ ಹದಿನೆಂಟು ಸಾವಿರದ ಐನೂರು ಎಕರೆ ಪ್ರದೇಶದಲ್ಲಿ ಟೌನ್ಶಿಪ್ ನಿರ್ಮಾಣಕ್ಕೆ ಮುಂದಾಗಿರುವ ರಾಜ್ಯ ಸರ್ಕಾರದ ನೀತಿಯನ್ನ ನಾನು ಸಂಪೂರ್ಣವಾಗಿ ವಿರೋಧಿಸುತ್ತೇನೆ. ಇದೇ ಪ್ರದೇಶದಲ್ಲಿ ಎರಡು ಸಾವಿರದ ಐದು ಹಾಗೂ ಎರಡು ಸಾವಿರದ ಆರನೇ ಇಸವಿಯಲ್ಲಿ ಸ್ಪೆಷಲ್ ಎಕನಾಮಿಕ್ ಝೋನ್ ನಿರ್ಮಾಣ ಮಾಡಲು ಹೊರಟಿದ್ದ ನಮ್ಮದೇ ಸರ್ಕಾರದ ವಿರುದ್ಧ ಸದನದಲ್ಲಿ ವಿರೋಧ ವ್ಯಕ್ತಪಡಿಸಿ ರೈತರ ಭೂಮಿಯನ್ನ ಉಳಿಸುವ ಕಾರ್ಯ ಮಾಡಿದ್ದೇನೆ. ರೈತರನ್ನ ಆರ್ಥಿಕವಾಗಿ ಸಬಲೀಕರಣಗೊಳಿಸುವ ಉದ್ದೇಶದಿಂದ ಈ ಭಾಗಕ್ಕೆ ನೀರಾವರಿ ಯೋಜನೆಗಳನ್ನು ಮಂಜೂರು ಮಾಡಿಸಿ ಕೃಷಿಯನ್ನೇ ಅವಲಂಬಿಸಿ ಬದುಕುತ್ತಿರುವ ಕುಟುಂಬಗಳ ಆರ್ಥಿಕ ಪ್ರಗತಿಗೆ ಪೂರಕ ವಾತಾವರಣ ನಿರ್ಮಿಸುವ ಕಾರ್ಯ ಮಾಡಿದ್ದೆನು. ಆದರೆ ಈ ಸರ್ಕಾರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ. ಉಚಿತ ಯೋಜನೆಗಳನ್ನು ಜಾರಿಗೆ ತಂದು ರಾಜ್ಯವನ್ನ ದಿವಾಳಿ ಅಂಚಿನಲ್ಲಿ ತಂದು ನಿಲ್ಲಿಸಿದ್ದಾರೆ ಎಂದರು.
ಈಗಾಗಲೇ ರೈತರೆಲ್ಲ ಅದಕ್ಕೆ ಮೊನ್ನೆ ಪ್ರತಿಭಟನೆ ಸಭೆ ಮಾಡಿದ್ದಾರೆ. ಕೆಲವರೆಲ್ಲ ನಮ್ಮ ಹೈಕೋರ್ಟು ನಿವೃತ್ತ ನ್ಯಾಯಾಧೀಶರು ಕೂಡ ಬಂದಿದ್ದಾರೆ. ಕೆಲವು ಮುಖಂಡರೆಲ್ಲ ಬಂದು ಸಭೆ ಮಾಡಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಾನು ಕೂಡ ಸ್ಟೇಟ್ಮೆಂಟು ಕೊಟ್ಟಿದ್ದೀನಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳಿದ್ದೀನಿ. ನೋಡಿ, ಹಿಂದೆ ಎರಡು ಸಾವಿರದ ಐದು ಆರರಲ್ಲೇ ಅಕ್ವಿಸೇಷನ್ ಮಾಡಿದರು, ಎಸ್ ಇ ಜೆಡ್ ಮಾಡಬೇಕು ಅಂದರೆ ಸ್ಪೆಷಲ್ ಎಕನಾಮಿಕ್ ಝೋನ್ ಮಾಡೋದಕ್ಕೆ ನಾನು ಆವತ್ತೇ ವಿರೋಧ ವಿಧಾನಸೌಧದಲ್ಲೇ ಅದಕ್ಕೆ ವಿರೋಧ ಮಾಡಿದ್ದೀನಿ. ಧರ್ಮ್ ಸಿಂಗು, ಮಲ್ಲಿಕಾರ್ಜುನ ಖರ್ಗೆ, ಕೃಷ್ಣ ಬೈರೇಗೌಡರು, ನಮ್ಮ ಎಚ್ ಕೆ ಪಾಟೀಲ್ ಅವರು ಬಂದು ನಂದಗೂಳಿನಲ್ಲೇ ಎರಡು ಸಭೆಗಳು ಮಾಡಿದ್ದಾರೆ ಅದಕ್ಕೆ ವಿರೋಧ. ಹಂಗಂದ್ಮೇಲೆ ಆವತ್ತಿದ್ದಂಥ ಕಾಂಗ್ರೆಸ್ ಸರ್ಕಾರ ಆವತ್ತು ಅದಕ್ಕೆ ವಿರೋಧ ಮಾಡಿ ಸರ್ಕಾರ ಇವತ್ತು ಅಲ್ಲಿ ರೈತರು ತಲತಲಾಂತರದಿಂದ ಮೂರು ನಾಲ್ಕು ತಲಾಂತರಗಳಿಂದ ಭೂಮಿ ಇಟ್ಕೊಂಡು ಅದರಿಂದ ವ್ಯವಸಾಯ ಮಾಡಿ ಅದ್ರ ಬಂದ ಬರ್ತಕ್ಕಂಥ ಆದಾಯದಿಂದ ಅವ್ರ ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದಾರೆ. ಅಂಥ ಜನರನ್ನ ಇವತ್ತು ಒಕ್ಕಲೆ ಬರಿಸಲಿಕ್ಕೆ ಮೂವತ್ತಾರು ಹಳ್ಳಿಗಳನ್ನ ಒಕ್ಕಲೆ ಬರೆಸಿ ಯಾರ್ಯಾರೋ ಬೇರೆ ಬೇರೆ ವಿದೇಶಗಳಿಂದ ಬರುವಂಥವ್ರಿಗೆ ಇಲ್ಲಿ ಸ್ಥಳಾವಕಾಶ ಮಾಡ್ತಕ್ಕಂಥದ್ದು ಸರ್ಕಾರ ಮಾಡ್ತಾಯಿದ್ದಾರೆ. ಅದು ನಾವು ಅದಕ್ಕೆ ಈಗಾಗಲೇ ವಿರೋಧ ವ್ಯಕ್ತಪಡಿಸಿದ್ದೀವಿ. ಹಾಗೇನಾದರೂ ಮಾಡೋದೇ ಅಂದರೆ ಅದಕ್ಕೆ ಇಡೀ ತಾಲೂಕಿನ ರೈತರು, ಸಂಘ ಸಂಸ್ಥೆಗಳು ಇದಕ್ಕೆ ಯಾವುದೇ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇದಕ್ಕೆ ಹೋರಾಟ ಮಾಡ್ತೀವಿ ಅಂತ ನಾನು ಇದಕ್ಕೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದೇನೆ. ಇವತ್ತು ಈ ಸರ್ಕಾರ ಅಧಿಕಾರಕ್ಕೆ ಬಂದು ಹದಿನೆಂಟು ತಿಂಗಳಾಗಿದೆ. ಯಾವುದೇ ಅಭಿವೃದ್ಧಿ ಕೆಲಸ ಇಡೀ ರಾಜ್ಯದಲ್ಲಿ ಯಾವುದೇ ತಾಲೂಕುಗಳು ಆಗ್ತಾಯಿಲ್ಲ. ಇವರು ಕೊಟ್ಟಂಥ ಇವತ್ತು ಏನು ಈ ಭಾಗ್ಯಗಳು, ಆ ಭಾಗ್ಯಗಳಿಗೆ ಸರಿಯಾಗಿ ಹಣ ವಿತರಣೆ ಆಗ್ತಾಯಿಲ್ಲ. ಎರಡು ತಿಂಗಳಿಗೆ ಮೂರು ತಿಂಗಳು ಕೊಡ್ತಾರೆ. ಇನ್ನು ಕೆಲವರಿಗೆ ಇಪ್ಪತ್ತೈದು ಪರ್ಸೆಂಟು ಬಡವರಿಗೆ ಡಾಕ್ಯುಮೆಂಟ್ ಸರಿಯಿಲ್ಲ ಅಂತ ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇವತ್ತು ಸರ್ಕಾರದಲ್ಲಿ ಹಣದ ಕೊರತೆ ಇದೆ. ಭಾಳ ಜನ ಸರ್ಕಾರಿ ನೌಕರಿಗೆ ಇನ್ನೂ ವೇತನನೇ ಕೊಟ್ಟಿಲ್ಲ. ಭಾಳ ಇಲಾಖೆಗಳಿಗೆ ಮೂರು ತಿಂಗಳು ನಾಲ್ಕು ತಿಂಗಳಾದ್ರೂ ಪೆನ್ಷನ್ ಕೊಟ್ಟಿಲ್ಲ. ವೃದ್ಧಾಪ್ಯ ವೇತನ, ವಿಧವೆ ವೇತನ, ಅಂಗವಿಕಲ ವೇತನ ಇದೇ ಕೂಡ ಹಣ ಸರಿಯಾಗಿ ಇನ್ನೂ ಬಿಡುಗಡೆ ಮಾಡಿಲ್ಲ.
ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷೆ ಆಶಾ ರಾಜಶೇಖರ್, ಉಪಾಧ್ಯಕ್ಷ ಸಿಪಿಎನ್ ನವೀನ್, ಟೌನ್ ಬ್ಯಾಂಕ್ ಅಧ್ಯಕ್ಷ ನಾಗರಾಜ್, ನಿರ್ದೇಶಕರುಗಳಾದ ರಾಜಶೇಖರ್ ಹಾಗೂ ಇನ್ನೂ ಹಲವು ಮುಖಂಡರು ಹಾಜರಿದ್ದರು.